ಅರ್ರೆ, ಇದು ನಿಮ್ಗೆ ಗೊತ್ತಾ? ನೀವೆಲ್ಲ ChatGPTಗೆ ದೊಡ್ಡ ಫ್ಯಾನ್ ಆಗಿರ್ಬೋದು. ಆದ್ರೆ ಇವತ್ತು ನಾನು ನಿಮ್ಗೆ ChatGPTಗಿಂತ 10% ಪವರ್ಫುಲ್ ಆದ ಒಂದು ಹೊಸ AI tool ಬಗ್ಗೆ ಹೇಳ್ತೀನಿ. ಇನ್ನೇ ನಿಮ್ಮ ಕಂಪ್ಯೂಟರ್ ನಲ್ಲಿ ಕೆಲಸ ಮಾಡೋಕೆ ChatGPT ಬೇಕಿಲ್ಲ ಗುರು. ಇದು ನಿಮ್ಮ ಕೆಲಸವನ್ನು ಸಂಪೂರ್ಣವಾಗಿ ಮುಗಿಸಿ ನಿಮ್ ಕೈಗೆ ಕೊಡುತ್ತೆ. ಹೌದು ಗುರು, ನೀವು ಕೇಳಿದ್ದು ನಿಜಾನೇ. ಇವತ್ತು ಈ AI tool ನಿಮ್ಮ ಕೆಲಸವನ್ನು ತುಂಬಾ ಈಸಿ ಮಾಡ್ಬಿಡುತ್ತೆ. ಇವತ್ತು ಈ AI ನಿಮ್ಮ ಕೆಲಸವನ್ನು ರಿಪ್ಲೇಸ್ ಮಾಡ್ಬೋದು ಅಂತ ಎಲ್ಲರೂ ಮಾತಾಡ್ತಾ ಇರ್ತಾರೆ. ಮಾತೇನು ಸುಳ್ಳಲ್ಲ. ನೀವು ಇನ್ನೂ AI ಕಲ್ತ್ಕೊಂಡಿಲ್ಲ ಅಂತಂದ್ರೆ ಬರೋ 10 ವರ್ಷಗಳಲ್ಲಿ ನಿಮ್ಮ ಕೆಲಸ ಅನ್ನೋದು ಖಂಡಿತ ಅಪಾಯದಲ್ಲಿರುತ್ತೆ. ಯಾಕಂದ್ರೆ ಈ ಹೊಸ AI ಮನುಷ್ಯರಿಗಿಂತ ವೇಗವಾಗಿ ಅಂಡ್ ಮನುಷ್ಯರಿಗಿಂತ ಚೆನ್ನಾಗಿ ಯೋಚನೆ ಮಾಡುತ್ತೆ. ಸೊ ಆ AI tools ಬಗ್ಗೆ ತಿಳ್ಕೊಬೇಕು ಅಂದ್ರೆ ಈ ವಿಡಿಯೋ ಕೊನೆ ತನಕ ನೋಡಿ. ಅಂಡ್ ಇದನ್ನೇ ನಿಮ್ಮ ಲೈಫ್ಗೆ ಈಸಿಯಾಗಿ AI tools ನ ಹೇಳ್ತಾ ಇರ್ತೀನಿ. ಅಂಡ್ ಈ ವಿಡಿಯೋಗೆ ಜಸ್ಟ್ 100 ಲೈಕ್ಸ್ ಟಾರ್ಗೆಟ್ ಇದೆ. ಸೊ ಪ್ರತಿಯೊಬ್ಬರು ಲೈಕ್ ಮಾಡಿ ಅಂತ ಹೇಳ್ತಾ ನಿಮ್ಮ ಟೈಮ್ ನ ಒಂದ್ ಸೆಕೆಂಡ್ ವೇಸ್ಟ್ ಮಾಡದೆ ವಿಡಿಯೋನ ಶುರು ಮಾಡ್ಬಿಡೋಣ. ಸೊ ಒಂದ್ ಸಣ್ಣ ಉದಾಹರಣೆ ಹೇಳ್ತೀನಿ ಗುರು. ಇಲ್ಲಿ ಎಲ್ಲಾದೊಂದು ಟ್ರಿಪ್ ಹೋಗಕ್ಕೆ ಪ್ಲಾನ್ ಮಾಡ್ಬೇಕು ಅಂತಂದ್ರೆ ChatGPT ಸುಮ್ನೆ ನಿಮ್ಗೊಂದು 2 ಲೈನ್ ಕೊಡ್ಬೋದು ಅಷ್ಟೇ. ಅಂದ್ರೆ ಈ ತರ ಒಂದು AI tool ಇದೆ. ಇದ್ರ ಹೆಸರು ಬಂದ್ಬಿಟ್ಟೆ Magnus AI. ಈ Magnus AI ನಿಂದ ನೀವೊಂದು ಟ್ರಿಪ್ ನ ಪ್ಲಾನ್ ಮಾಡಕ್ ಹೇಳಿದ್ರೆ ಅದು ನಿಮ್ಗೆ ಸರಿಯಾದ ಜಾಗ, ಅಲ್ಲಿ ಯಾವ್ಯಾವ ಪ್ಲೇಸಸ್ ಬೆಸ್ಟ್ ಇರ್ತವೆ, ಅಲ್ಲಿ ಇರುವ ಹೋಟೆಲ್ ಅಂಡ್ ನೀವು ಊಟ ಮಾಡಕ್ಕೆ ತಿಂಡಿ ಅಂಡ್ ಇಡೀ ದಿನ ಶೆಡ್ಯೂಲ್ ಅನ್ನು ಒಂದೇ ಬಟನ್ ಅಲ್ಲಿ ನಿಮ್ಮ ಮುಂದೆಗೆ ತಂದ್ಕೊಡುತ್ತೆ. ಕ್ರೇಜ್ ಇದೆಯಲ್ಲ? ಯಾಕಂದ್ರೆ ಬ್ರೌಸರ್ ಆಕ್ಸೆಸ್, ಡೇಟಾಬೇಸ್ ಅಥವಾ ಬ್ರೈನ್ ಇಲ್ಲ, ಅದು ಬರೀ ಕೃತಿಕ ಬುದ್ಧಿಮತ್ತೆ. ಆದ್ರೆ Magnus AI ಗೆ ಎಲ್ಲ ಆಕ್ಸೆಸ್ ಕೂಡ ಇದೆ. ಇದು ಬ್ರೌಸರ್ ಆಕ್ಸೆಸ್ ನಿಂದ ಹಿಡಿದು ದೊಡ್ಡ ದೊಡ್ಡ ಡಾಟಾಬೇಸ್ ವರೆಗೂ ಎಲ್ಲವನ್ನು ಬಳಸುತ್ತದೆ. ಅದಕ್ಕೆ ಅದು ಮನುಷ್ಯನಂತೆ ಯೋಚನೆ ಮಾಡಕ್ಕೆ ಸಾಧ್ಯ ಆಗುತ್ತದೆ. ಇದ್ರಲ್ಲಿ ಬರೀ ಸರ್ಚ್ ಮಾಡಕ್ಕೆ ಅಂತ ಏನಲ್ಲ, ಇದು ಮನುಷ್ಯನ ಭಾವನೆಗಳನ್ನು ಕೂಡ ಅರ್ಥ ಮಾಡ್ಕೊಳ್ಳುತ್ತೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಿಮ್ಗೆ ಹೆಂಗ್ ಬೇಕು ಹಂಗ್ ವರ್ಕ್ ಮಾಡುತ್ತೆ ಗೈಸ್ ಅಷ್ಟೇ. ಆದ್ರೆ ಈ AI tool ಇನ್ನು ಎಷ್ಟು ಪವರ್ಫುಲ್ ಅಂತಂದ್ರೆ ಅದಕ್ಕೆ ನಾವು ಹೆದರಿಕೆ ಪಡ್ಬೇಕು. ನೀವು ಎಂತ ಟಾಪ್ ಕಾಲೇಜಲ್ಲ ಓದಿ ಒಂದು ಒಳ್ಳೆ ಡಿಗ್ರಿ ಪಡೆದಿದ್ರು ಕೂಡ ನಿಮ್ಮ ಹತ್ರ AI ಜ್ಞಾನ ಇಲ್ಲ ಅಂತಂದ್ರೆ ಒಂದು ಸಾಮಾನ್ಯ ವ್ಯಕ್ತಿ AI ನ ಬಳಸ್ಕೊಂಡು ನಿಮ್ಮ ಕೆಲಸವನ್ನ ರೀಪ್ಲೇಸ್ ಮಾಡಾಕ್ತಾನೆ. ಇದು ಸ್ಟಾಕ್ ಮಾರ್ಕೆಟ್ ನಲ್ಲೇ ಏರ್ಪೇರ್ ಮಾಡಬಹುದು, ಸಾರ್ವಜನಿಕರ ಅಭಿಪ್ರಾಯಗಳನ್ನೇ ಬದಲಾಯಿಸ್ಬಿಡುತ್ತೆ. ಹೌದು ಫ್ರೆಂಡ್ಸ್, ಇದೊಂದು ಡಾರ್ಕ್ ರಿಯಾಲಿಟಿ ಅಂತಾನೆ ಹೇಳ್ಬೋದು. ಇದು ಕೇಳಿ AI ಬರುತ್ತೆ ಅಂತ ನಾವು ಎದುರ್ಕೊಂಡು ಸುಮ್ನೆ ಕೂತ್ರೆ ಖಂಡಿತ ನಾವು ಹಿಂದಕ್ಕೆ ಉಳಿದ್ ಬಿಡ್ತೇವೆ. ಅದೇ ರೀತಿ ನಾವು ಅದ್ರ ಜೊತೆಗೆ ಕೆಲಸ ಮಾಡಕ್ಕೆ ಶುರು ಮಾಡಿದ್ರೆ, I mean ಅದನ್ನ ನಮ್ಮ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಂಡು ಅದ್ರಲ್ಲಿ AI tools ಹೇಳ್ಬೇಕು ಅಂತಂದ್ರೆ AutoGPT ಮತ್ತು ಬೇಬಿ ಜೆನ್ ಕಲೀರಿ. ಸೊ AI tools ಅನ್ನೋದು ನಿಮ್ಮ ಲೈಫ್ ನ ಸುಲಭ ಮಾಡುತ್ತದೆ. ನೀವು ಪ್ರತಿದಿನ AI ಜೊತೆ ಸಮಯನ ಕಳಿಬೇಕು. ಅಂಡ್ ಈ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. AI plus ನಿಮ್ಮ ಲೈಫ್ಗೆ ಬೇಕಾಗಿರೋ ಕಾಂಟೆಂಟ್ ನ ಈ ಚಾನಲ್ ಅಲ್ಲಿ ನೋಡ್ಬೋದು. ಸೊ ಇದು ಒಂದು ಬರೀ ಟೂಲ್ ಅಲ್ಲ, ಇದು ಒಂದು ಅದ್ಭುತವಾದ ಲೋಕ. ಈ ಲೋಕದಲ್ಲಿ ನೀವು AI ಜೊತೆ ಕೆಲಸ ಮಾಡೋಕ್ ಕಲ್ತ್ರೆ ಯಾವ ಕೆಲಸನೂ ನಿಮ್ಗೆ ಕಷ್ಟವಾಗಲ್ಲ. ದೊಡ್ಡ ದೊಡ್ಡ ಸ್ಟಾರ್ಟ್ಅಪ್ ಶುರು ಮಾಡ್ಬೋದು, ನಿಮ್ಮದೇ ಆದಂತ ಓನ್ ಮಾರ್ಕೆಟಿಂಗ್ ಮಾಡ್ಬೋದು ಅಂಡ್ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಕೆಲಸ ಮಾಡ್ಬೋದು. ಅದೇ ನೀವು ಏನಿಂದ ದೂರ ಇದ್ರೆ ನಾಳೆ ನಿಮ್ಮಿಂದ ಒಂದು ನೆರಳು ನಿಮ್ಮನ್ನ ಮೀರಿ ನಿಲ್ಲಬಹುದು. ಸೊ ಇದಾಗೈತಿ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಈ ತರ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅಂಡ್ ನೆಕ್ಸ್ಟ್ ನಿಮ್ಗೆ ಯಾವ ಟಾಪಿಕ್ ಮೇಲೆ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಒಳ್ಳೆ AI tool ಜೊತೆ ಸಿಗೋಣ. ಅಂದ್ರೆ take care, thank for watching.